ಅದು ಈಗ ಸಮಾಜಮುಖಿಯಿಂದ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೆ ಹುಯಿಲು ಅಂತ ಇಟ್ಟಿರೋದು ಅದಲ್ಲ, ಇದರ ಕಲರವ ಅಂತ ಹೋಗಿರೋದು.
ಆ,
ಓದಿ.
ಕನಸಲ್ಲಿ ಬರುವ ಕವಿಗಳು ಆ ಸಂಕಲನದ ಒಂದು ಕನಸಲ್ಲಿ ಬರುತ್ತಾರೆ ಕವಿಗಳು, ಕೇಳುತ್ತಾರೆ ಕಪ್ಪ. ನನ್ನ ಕಾವ್ಯದ ರೂಪರೂಪಕಗಳ ಹಿಂದು ಮುಂದು ವಿಚಾರಿಸುತ್ತಾರೆ, ಲಯ ಭಯಗಳ ಮೂಲ ಕೇಳುತ್ತಾರೆ. ಇರುವೆಯ ಛತ್ರ, ಅರಿವೆಯ ಪಾತ್ರ, ಭೂತ ಭೀತೆಗಳ ಅಸ್ತ್ರ ಯಾಕಾಗಿ? ಮಿಂಚು ಹುಳದ ಹಾಗೆ ಕ್ಷೀಣ ಕಿರಣ, ಕಲ್ಪನೆಯ ಅಗ್ನಿ ಬೇಕಾಗಿ. ಮಳೆಯಾಕೆ ಬೀಳುವುದು ಯಾವಾಗಲೂ ಅವೇಳೆ ನಿನ್ನ ಸಾಲುಗಳಲ್ಲಿ? ಕೂಸು ಕಂದಮ್ಮ ಪ್ರಾಣಿ ಪಕ್ಷಿಗಳ ಬಿಟ್ಟು ನಿಲ್ಲುವ ತ್ರಾಣವಿದೆಯೇ ನಿನ್ನ ಕಾಲುಗಳಲ್ಲಿ? ನಿಂತ ಗಡಿಯಾರ, ಕೆನೆವ ಕುದುರೆ, ಮಿಸುಕಾಡದ ಆಮೆ ತುಂಬು ತುಳುಕಿವೆ ಹಳೆಯ ಪುಸ್ತಕಗಳಲ್ಲಿ. ನಾನೂ ಬಂದೆನೆನ್ನುತ್ತ ಬಿಟ್ಟ ಬಾಣವನ್ನೇ ಬಿಡುವುದೇತಕ್ಕೆ ಒಳಗೊಳಗೆ ಬೆವರಿ ಪದಗಳಲ್ಲಿ. ಅನಿಕೇತನ ಇರಲಿ, ಪುರುಷೋತ್ತಮ ಇರಲಿ, ಆಗಬೇಕೇನು ಕವಿಯಾಗುವ ಮುಂಚೆ? ಮುನಿದ ಮನಸ್ಸುಗಳು ಮುರಿಯದಂತಿರಲು ಬಳೆಗಾರನಾಗುವುದು ಕವಿಯ ಸಂಚೆ. ಶ್ರಾವಣದ ಮಧ್ಯಾಹ್ನ ಮತ್ತೆ ಮಳೆ ಹೊಯ್ಯುತ್ತಿರುವಾಗ ಅಥವಾ ಮಳೆ ಬಿದ್ದ ನೆಲದಲ್ಲಿ ಇದ್ದಲ್ಲೇ ಇರುವುದೆಂತ ಚಂದ, ಎದ್ದು ನಡೆ ಮಾರಾಯ ಇನ್ನು ಮುಂದೆ.
ಹ್ಞೂ ಎಲ್ಲಿ ಸಿಗ್ತವೆ? ಮೈಸೂರು, ಮೈಸೂರು
ಸ್ವಪ್ನದೊಳಗೆ ಎಲ್ಲ ಕಡೆ.
ಅಲ್ಲಿಗೆ ಬಂದ್ಮೇಲೆ ಇಲ್ಲಿಗೂ.
ಒಂದು ಇನ್ನೊಂದು ಓದಿ ಮೇಡಮ್, ಆಮೇಲೆ.
ಹ್ಮ್.
ಗೋಣಿಗರ ಹನುಮ್ಯ ಹಿತ್ತಲ ಕಳ್ಳ. ಗೋಣಿಗರ ಹನುಮ್ಯ ಹೆಸರು ಪಡೆದದ್ದೇ ಹಿತ್ತಲ ಕಳ್ಳ. ಹಾಗೆಂದೇ ಹೆಮ್ಮೆ ಇವನಿಗೆ. ರಾತ್ರಿ ಕತ್ತಲಾರಂಭಿಸಿದಂತೆ ಪ್ರಾರಂಭ ಇವನ ಓಡಾಟ. ಎಲ್ಲರ ಮನೆ ಹಿತ್ತಲು ಅಂಗೈ ಮೇಲಿನ ನೆಲ್ಲಿಕಾಯಿ. ಮರ ಹತ್ತಿ ಇಳಿಯುವುದರಲ್ಲಿ ಚೂಟಿ ಅಳಿಲು. ಹಣ್ಣ ರುಚಿ ಕಣ್ಣಲ್ಲೇ ಸಿದ್ಧಿ. ಬಳ್ಳಿಯಿಂದ ಹೂ ಬಿಡಿಸಿದಂತೆ ಹಣ್ಣು ಕಾಯಿ ಕೀಳುವಿಕೆ. ಚೂರಿ ಕಣ್ಣಿನ ಇವ ಬಾಯಿ ಬಿಟ್ಟರೆ ನೆತ್ತಿಗೆ ಸುತ್ತಿಗೆ ಬಡಿತ. ಸುತ್ತಮುತ್ತಲಲ್ಲಿ ಎಲ್ಲಿ ಕಳ್ಳತನವಾದರೂ ಮೊದಲು ಕೈಕೊಳ. ತಿಂಗಳಿಗೆರಡು ಬಾರಿ ಜೈಲುವಾಸ, ಪೊಲೀಸ್ ಸ್ಟೇಷನ್ ದರ್ಶನ ಮಾಮೂಲು. ಪೊಲೀಸ್ ಒದೆ ತಿಂದು ತಿಂದು ಮೈ ತೊಗಲು ತಗಡು.
ಹ್ಮ್.
ಹೀಗೆ ಒಮ್ಮೆ ಬ್ಯಾಂಕಲ್ಲಿ ಭಾರೀ ಕಳ್ಳತನ. ಎಂದಿನಂತೆ ಹನುಮ್ಯಾನ ಮೇಲೆ ಅನುಮಾನ.
ಹ್ಮ್.
ತಿದ್ದುವ ಹುರುಪಿನ ಹೊಸ ಪೊಲೀಸ್ ಅಧಿಕಾರಿ ಹಾಕಿಸದೆ ಕೈಕೊಳ ಸ್ಟೇಷನ್ಗೆ ಕರೆಸಿಕೊಂಡ. ವಶೀಕರಿಸಿಕೊಳ್ಳುವಂತೆ ಮಾತನಾಡಿದ. ವಶನಾಗಲಿಲ್ಲ. ಓಲೈಸಿದ, ಒಲಿಯಲಿಲ್ಲ. ಬೆದರಿಸಿದ, ಜಗ್ಗಲಿಲ್ಲ. ಬಾಸುಂಡೆ ಬಾರಿಸಿದ, ಜಪ್ಪಯ್ಯ ಎನ್ನಲಿಲ್ಲ. ತುಟಿ ಹೊಲೆಸಿಕೊಂಡವನಂತೆ ನಿಂತು ಬಿಟ್ಟ.
ಹ್ಮ್.
ಬೀದಿ ಯಜಮಾನ ಎಲ್ಲಪ್ಪ ಬಂದಾಗ ಬಾಯಿ ಬಿಟ್ಟ. ಅವಾಗೆಲ್ಲದೊಂದಿತ್ತು, ಬೀದಿ ಯಜಮಾನ್ರ ಮಾತಿಗೆ ಮಾತ್ರ ಯಾರೂ ಅಡ್ಡ ಬರ್ತಿರ್ಲಿಲ್ಲ.
ಹೌದು.
ಹ್ಮ್.
ಬೀದಿ ಯಜಮಾನ ಎಲ್ಲಪ್ಪ ಬಂದಾಗ ಬಾಯಿ ಬಿಟ್ಟ. ಬಾರಿಸಲಿ ಬಿಡಿ ಅಯ್ಯ, ಎಷ್ಟು ಬಾರಿಸ್ತಾನೆ, ಮರ ಕೊಡೋದಕ್ಕೆ ಕೈ ಚಾಚಿ ಬಾಚ್ಕೋತೀನಿ. ನಿಜ, ಕೂಡಿಟ್ಟ ಪರರ ಕಾಸಿಗೆ ನಾನು ಯಾಕೆ ಕೈ ಹಾಕಲಿ? ಉಣ್ಣಕ್ಕೆ ಉಡಕ್ಕೆ ಬರದ ಕಾಸು ನಂಗೆ ಯಾಕೆ ಅಯ್ಯ?
<laughs>
ಹಿತ್ತಲು ಕಳ್ಳ ನಿಜ, ಕಾಸು ಕಳ್ಳನೋ?
ಅಯ್ಯಪ್ಪ, ಥೂ.
ಆ. <laughs>
ಇದು ನಿಜವಾಗಿಯೂ ನಡೆದದ್ದು ಮತ್ತು ಇಂಥವ್ರು ಇದ್ದರು ಆ ಗೋಣಿಗರ ಬೀದಿಲಿ.
ಹ್ಮ್ ಹ್ಮ್ ಹ್ಮ್.
ಆ ಬಸವಲಿಂಗ
ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅದು.
ಚೆನ್ನಾಗಿದೆ.
ಅದು ಲಾಸ್ಟ್ ಸ್ಟ್ಯಾಂಜ ಅದು.
ಹ್ಮ್
ನಮ್ಮಪ್ಪನ ಬಗ್ಗೆ ಭಾರಿ ಇತ್ತು ನನಗೆ. ನಮ್ಮಪ್ಪ ನಮ್ಮ ಎದುರುಗಡೆ ಮಾತಾಡ್ತಿರ್ಲಿಲ್ಲ ನಿಂತ್ಕೊಂಡು.
ಹ್ಞೂ.
ಅಂದರೆ ಅದೊಂದಿತ್ತು ಕಲ್ಚರ್ ಅಂತ, ಆ ಬೀದಿನೆಲ್ಲ ಕಲ್ಚರ್ ಇತ್ತು.
ಹ್ಮ್.
ಈಗ ಎಲ್ಲವೂ ಪಲ್ಲಟವಾಗ್ತಿವೆ, ಎಲ್ಲವೂ ಎಲ್ಲವೂ ಪಲ್ಲಟವಾಗ್ತಿವೆ. ನಾವು ಯಾವುದು
ಅರ್ಥ ಆಯ್ತಾ? ಇಡೀ ಬೀದಿ ಆ ಬಸವಲಿಂಗಪ್ಪನ ಅಳಿಯ ಮಾವ ಅವರು ಅವರು ಅವ್ರ ಭಕ್ತಾದಿಗಳೆಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಹೊರಗಡೆ ದುರ್ಗಿ ಗುಡಿ ಇತ್ತು ಊರಿಂದ.
ಹಾಂ
ಆ ಕೇರಿ, ಅದು ಕೇರಿ ಕಲ್ಚರ್ ತುಂಬ ಇಂಪಾರ್ಟೆಂಟ್ ಗೊತ್ತಾ ನಮ್ಮಲ್ಲಿ, ನಮ್ಮ ಇದರಲ್ಲೆಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್.
ಕೇರಿ ಕೊನೆಯಲ್ಲಿ ಗುಡಿ, ದುರ್ಗಿ ಗುಡಿ ಇತ್ತು. ಆ ಕಡೆಗೆ ಇನ್ನೊಂದು ಯಾವುದೋ ಮನೆ ಇತ್ತು, ಈ ಕಡೆ ತುದಿಲಿ ಇನ್ನೊಂದು. ಅಲ್ಲಿ ನಡೀತಾ ಇತ್ತು ಹೋಳಿ ಹಬ್ಬ.
ಹ್ಮ್
ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಅವ್ರಿಗೆ.
ಹ್ಮ್.
ಶಿವಮೊಗ್ಗೆಯ ಗೋಣಿಗರ ಬೀದಿ ಹೆಸರೇ ಗೋಣಿಗರ ಬೀದಿ.
ಓಕೆ.
ಈಗ ಅದಕ್ಕೆ ಕಾಮಾಕ್ಷಿ ಬೀದಿ ಅಂತ ಹೆಸರು ಬಂದಿದೆ.
ಅಲ್ಲ, ಗೋಣಿಗರು ಅಂತಂದ್ರೆ ಅವ್ರದ್ದು ಏನೋ ಇದು?
ರೈತಾಪಿ ಜನ ಅವ್ರ ಒಟ್ಟಿನಲ್ಲಿ
ಒಂದು ಜನ, ಒಂದು ಸಮುದಾಯ.
ರೈತನಾ? ರೈತ.
ಮೋಸ್ಟ್ ಬ್ಯಾಕ್ವರ್ಡ್ ಇದ್ದರು.
ಓಕೆ.
ಒಂಥರದಲ್ಲಿ ಅಸ್ಪೃಶ್ಯರೇ ಅವರು.
ಹ್ಮ್
ಆ ಮನೆಗಳಿಗೆ ಒಳಗಡೆಗೆಲ್ಲ ಬರ್ತಿರ್ಲಿಲ್ಲ.
ಹ್ಮ್
ಶಿವಮೊಗ್ಗೆಯ ಗೋಣಿಗರ ಬೀದಿಲಿ ದಿನನಿತ್ಯ ಹೋಳಿ ಹಬ್ಬ. ಮೂಡುವಾಗ ಹೊತ್ತು ಕಂತುವಾಗ ಗೌಜೋ ಗೌಜು. ಅತ್ತೆ ಸೊಸೆ ಕೋಳಿ ನಾಯಿ ನೆರೆ ಹೊರೆ ಹಸು ಕುರಿ ಅಪ್ಪ ಮಕ್ಕಳು ಎತ್ತು ಎಮ್ಮೆ ಗಂಡ ಹೆಂಡ್ರು ರಾಗ ಆಲಾಪ ರೋದನ ಲಲ್ಲೆ ಸಂಭ್ರಮ. ಯಾವುದೇ ಕೇರಿಗೆ ಹೋದರೂ ನಿಮ್ಗೆ ಈ ದೃಶ್ಯ ಕಂಡೇ ಕಾಣುತ್ತೆ ಪ್ರೇಮದಾಸರು.
ಹ್ಮ್
ಅಶೋಕ್ಪುರಂನ ಬೀದಿಗಳಲ್ಲಿ ಇವತ್ತಿಗೂ ಕಾಣ್ತೀರಾ ನೀವು. ಈ ಮುಂಚೆ ಇತ್ತು ಮೀನಾ. ಸದ್ದೋ ಸದ್ದು, ಸಡಗರ, ಜಗಳ ಈ ಬೀದಿಯ ಸಹಜ ಉಸಿರಾಟ. ಉದ್ದಕ್ಕೂ ಹಾಸಿದ್ದ ಬಾಳೆ ಎಲೆ ಮುಂದೆ ಎದುರು ಬದುರು ಉಣ್ಣಲು ಕೂತವರಂತೆ ಬೀದಿ ಅಕ್ಕಪಕ್ಕ ಸಾಲು ಮನೆ.
<laughs> ರೂಪಕ ಚೆನ್ನಾಗಿದೆ.
ಬಾಗಿಲು ಕಿಟಕಿ ಇಲ್ಲದ ಜಗುಲಿ ಮನೆ. ಮಾರುದ್ದ ಜಗಲಿ ಈ ಬೀದಿ ಬಾಯಿ.
ಹ್ಮ್ ಹ್ಮ್
ಬೀದಿಯ ಈ ಕೊನೆಗೆ ದುರ್ಗಮ್ಮ. ಬೀದಿ ಮಕ್ಕಳು ಮಾಡಿದ ತಪ್ಪನ್ನು ಹೊಟ್ಟೆಲಿ ಹಾಕ್ಕೊಂಡು ನೆರಿಗೆ ಚೆಲ್ಲಿ ಕುಂತವಳೆ ಮಂದಹಾಸ ಬೀರ್ತಾ ಗುಡಿಯೊಳಗೆ. ಆ ಕೊನೆಗೆ ನಾಗುಬಾಯಿ ಮನೆ. ದೊಡ್ಡ ಕಾಂಪೌಂಡ್ ಇತ್ತು, ಅದರೊಳಗಡೆ ನಾಗುಬಾಯಿ ಅನ್ನೋಳು ಒಬ್ಳಿದ್ಲು.
ಹ್ಮ್.
ಅವಳ ಅಣ್ಣ ಗಂಡ ಗುಂಡಣ್ಣ ಅಂತ.
ಹ್ಮ್.
ಹಿಂದೆ ಮುಂದೆ ಹಸು ಕರು ಕೋಳಿ ಪ್ರಪಂಚ. ಮೂಕ ಪ್ರಾಣಿ ಮಾತು ತಾನೇ ಆಗಿ ಮಾಡಿದವ್ರ ಪಾಪ ಆಡ್ದವ್ರ ಮಾತ ಜಾಲಾಡಿಸ್ತಾ ಬೀದಿಯವ್ರ ಸೂತ್ಕನೆಲ್ಲ ತೆಗಿತಿದ್ದ ಸಾಕು ತಾಯಿ ಈ ನಾಗುಬಾಯಿ.
ಹ್ಮ್. ಹ್ಮ್.
ಹಿಂಬಾರ ಮುಂಬಾರ ಸಮಬಾರ ಹೊತ್ತು ಗಿಣಿ ನಡೆದಂಗೆ ನಡೀತಾ ಸಕಲಕ್ಕೂ ಬಾಯಿ ಹಾಕಿ ಇವಳೊಂದು ಬೊಂಬಾಯಿ.
ಹ್ಮ್.
ಬೀದಿ ನಡುಬಟ್ಟೆಯಲ್ಲಿ ಗರಡಿ ಮನೆ.
ಹ್ಮ್.
ಬೀದಿ ಯಜಮಾನ ಓಸಿ ಎಲ್ಲಪ್ಪ, ಓಸಿ ಆಟ ಆಡ್ತಿದ್ದ ಅಂತೆ ಓಸಿ ಎಲ್ಲಪ್ಪ.
ಓಹೋ.
ಗೋಣಿಗರ ಬೀದಿ ಸುಕ್ಷೇಮ ಈ ದಿಕ್ಪಾಲಕರ ನಡುವೆ. ಇವರ ಬದುಕಿನಂಗಡಿ ಬಿಚ್ಚೋದೇ ಬೀದಿಯಲ್ಲಿ.
ಹ್ಮ್.
ಇದ್ದಕ್ಕಿದ್ದಂತೆ ಮಿಂಚು ಅಲ್ಲೊಂದು ಇಲ್ಲೊಂದು, ಹೊಳಹು ಮೋರಿ ಬದಿಯಲ್ಲಿ ಒಮ್ಮೊಮ್ಮೆ. ಅವರಲ್ಲೊಬ್ಬ ಬಸಣ್ಣೆ, ಕಡಲೆಕಾಯಿ ಬಸಣ್ಣೆ. ಕಡೆದರೆ ಉಕ್ಕಿನ ಯೋಧ, ಜಗಳಕ್ಕೆ ನಿಂತರೆ ಬೀದಿಗೆ ಬಾಯಿ ಬಂದಂತೆ, ಪ್ರೀತಿ ಮೂಡಿದರೆ ಬಿಸಿಲಲ್ಲೇ ತುಂಗೆ ಹರಿದಂತೆ.
ಹ್ಮ್.
ಹೆಂಡ ಇವನ ಪಾಲಿಗೆ ತುಂಗಭದ್ರೆ. ಕಡಲೆಕಾಯಿ ಹೊತ್ತು ತೇರೆಳೆದಂತೆ ಹೆಜ್ಜೆ ಇಟ್ಟು ಬೀದಿ ಬೀದಿಲಿ ಮಾರಾಟ. ಸೂರ್ಯ ಮುಳುಗ್ತಾ ಇದ್ದಂತೆ ಐಕ್ಯ ಇವ ಹೆಂಡದೊಳಗೆ. ವಾಲಾಡ್ತಾ ಮೋರಿಯಲ್ಲಿ ಬಿದ್ದವನಿಗೆ ಅಲ್ಲೇ ಸೂರ್ಯೋದಯ. ಹೋಳಿ ಹಬ್ಬ ಬಂದರಂತೂ ಗೋಣಿಗರ ಬೀದಿಗೆ ಭಾಗೀರಥಿ ಅಬ್ಬರಿಸಿ ಭೂಮಿಗೆ ಬಂದಂತೆ. ಹೊಸ ಗಾಡೀಲಿ ಹೊಸ ಕೆಮ್ಮಣ್ಣು, ಈ ಇದೆಲ್ಲ ಇವಾಗ ಮರ್ತೋಗ್ಬಿಟ್ಟಿದೆ ಅನ್ಸುತ್ತೆ ಜನಕ್ಕೆ. ಹೊಸ ಗಾಡೀಲಿ ಹೊಸ ಕೆಮ್ಮಣ್ಣು, ಬೀದಿಗೆ ಬೀದಿ ರಂಗೇರಿ ಕಲಕಲ. ಕೆಂಪು ಬಣ್ಣದಲ್ಲಿ ಬೆಳೀತಾ ಹೋಗ್ತಾರೆ ಎಲ್ಲನೂ.
ಓಹೋ.
ಹಸುಗಳಿಗೂ ಬಣ್ಣ ಬಳಿತಾರೆ ಮತ್ತು ಗಾಡಿಗಳಿಗೂ.
ಹಾಂ.
ಬೀದಿಗೆ ಬೀದಿ ರಂಗೇರಿ ಕಲಕಲ ಲಕಲಕ, ಮಿರ್ರನೆ ಮಿಂಚುವ ಕೆಂಪು ಜಗುಲಿ, ಅಚ್ಚ ಮಲ್ಲಿಗೆ ಹೂವು ಬಣ್ಣದ ಗೋಡೆ, ದಾಸವಾಳದ ಕೆಂಪು ರಂಗು ಹೊತ್ತು ನಿಂತ ಕಂಬಗಳು, ಬೀದಿಯ ಸಕಲಕ್ಕೂ ಹಳದಿ ಸೇವಂತಿಗೆ ಸಿಂಗಾರ, ಹೂ ಕಚ್ಚಿ ನಿಂತ ಹುಚ್ಚೆಳ್ಳಿನ ಹೊಲ ಮಗುಚಿತ್ತಂತೆ ಬೀದಿ.
ಹ್ಮ್.
ಸಿಂಗರಿಸಿದ ಹಸು ಕರು ಎತ್ತು, ಗರಡಿ ಮನೆ ಜೇನುಗೂಡು, ಸರಬರ ಓಡಾಟದ ಇರುವೆಗೂಡು. ಕಣ್ಣು ಕುಕ್ಕುವ ಬಿಸಿಲಲ್ಲಿ ಪ್ರಾರಂಭ ಇವರಾಟ. ಹಳದಿ ಕಪ್ಪು ಬಟ್ಟೆ ಪಟ್ಟೆಯ ಹುಲಿವೇಷಧಾರಿ ಬಸಣ್ಣಿ ಸುಳಿ ಸುಳಿದಾಟ, ಚಿಮ್ಮಿ ಚೆಗುರಿ ಎಗುರಿ ಜಿಗಿದಾಟ, ಸುಳ್ಳಿ ಸುಳಿ ಸುಳಿದಾಟ, ಚಿಮ್ಮಿ ಎಗುರಿ ಜಿಗಿದಾಟ, ಬೇಟೆ ಮಿಗವ ಹೊಂಚು ಕಾದು ಹಾರುವಾಟ.
ಹ್ಮ್.
ಕೈಯೇ ಕಾಲು, ಕಾಲೇ ಕೈ, ಒಬ್ಬನೊಳಗೆ ಅದೆಷ್ಟು ಮೇಳ. ಬೀದಿಗೆ ಬಸಣ್ಣ ಇಳಿದರೆ ಕೋಳಿ ಪುಕ್ಕಕ್ಕೂ ಗರುಡ ರೆಕ್ಕೆಯ ಬಲ. ಬಡಕಲುಮೈಯ ಮುನಿಯ ಇಡೀ ಮೈ ಕೈಯಾಗಿ ಬಾರಿಸುತ್ತಿದ್ದ ತಮಟೆ ಚುರುಕಾಗಿ. ತುಟಿ ಹೊಲಿಸ್ಕೊಂಡೇ ಹುಟ್ಟಿದವನಂತಿದ್ದ ಹಿತ್ತಲ ಕಳ್ಳ ಹನುಮಿಯ ಈಗ ಗೇರು ಕಳ್ಳ ಮೈಲಾರಿ.
ಹ್ಮ್.
ತೋಳಿಗೆ ಹಗ್ಗ ಕಟ್ಟಿ ಜಗ್ಗಿದರೂ ನಾಲ್ಕು ನಾಲ್ಕು ಜನ ಜಗ್ಗಿಸಿ ಜಗ್ಗಿಸಿದರು ಅಬ್ಬರಿಸುತ್ತಾ ಮೈ ಜೊಂಪಿಸಿ ಮುನ್ನುಗ್ಗುತ್ತಿದ್ದ, ಇನ್ನಷ್ಟು ಬೊಂಬ್ ಬೊಬ್ಬೆ ಹಾಕುತ್ತಾ. ಅದು ಹೇಗೆ ಅಂತಂದರೆ, ಮೈಗೆಲ್ಲ ಎಣ್ಣೆ ಬಳಿದಿರ್ತಾರೆ, ಲಂಗೋಟಿ ಮಾತ್ರ ಹಾಕ್ಕೊಂಡಿರ್ತಾನೆ, ಇಲ್ಲಿಗೊಂದು ಹಗ್ಗ ಇಲ್ಲಿಗೊಂದು ಹಗ್ಗ ಕಟ್ಬಿಟ್ಟು ಎಳೀತಿರ್ತಾರೆ ಅವರು.
ಹ್ಮ್. ಹ್ಮ್. ಹ್ಮ್.
ಅವ್ರು ಎಷ್ಟು ಎಳೆದ್ರು ಇವನು ಮುಂದಕ್ಕೆ ಹೋಗ್ತಾನೆ ಇರ್ತಾನೆ, ಏನು ಮಾಡಿದ್ರು ಇವನು ಮುಂದಕ್ಕೆ ಹೋಗೋದು ಬಿಡೋದಿಲ್ಲ. ಆ ಥರದ್ದೊಂದಿದು ಹಿಂಗೆ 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 ಅಂದ್ಕೊಂಡು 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 ಹೋಗೋದು, ಆ ಥರದ್ದು.
ಓಹೋ. ಹ್ಮ್. ಹ್ಮ್ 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 ಹ್ಮ್.
ಅವ್ರನ್ನ ನಾವು ಅಲ್ಲಿ ಗರುಡ, ಅದು ಹೇಗೆ ಬಂತೋ ಪದ ನಂಗೆ ಗೊತ್ತಿಲ್ಲ, ಗೇರ್ ಕ ಗೇರ್ ಹಣ್ಣು ಕದಿಯೋರಾಗಿದ್ರ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಗೇರ್ ಕಳ್ಳ ಒಟ್ಟಿನಲ್ಲಿ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಜಗ್ಗಿಸಿ ಜಗ್ಗಿಸಿ ಅಬ್ಬರಿಸುತ್ತಾ ಮೈ ಜೋಂಪಿಸಿ ಮುನ್ನುಗ್ಗುತ್ತಿದ್ದ, ಇನ್ನಷ್ಟು ಬೊಬ್ಬೆ ಹಾಕುತ್ತಾ.
ಹ್ಮ್. ಹ್ಮ್.
ನೆಲ ಮುಟ್ಟಿ ಚಿಮ್ಮಿ ನೆಗೆದು ಬರುವ ತೇಗದ ಚಕ್ಕೆ ಚೂರು ಗರಡಿ ಮಕ್ಕಳು. ಮಿಂಚುವ ಎಣ್ಣೆ ಮೈಯಲ್ಲಿ ಬಸ್ಕಿ, ನೆಲ ಮುಟ್ಟಿಯೂ ಮುಟ್ಟದಂತೆ ಚಿಮ್ಮುವ ಗರಡಿ ಅಳುವು. ಈ ಗಂಡುಗಳ ನಡುವೆ ಬಾಯ್ತುಂಬ ತಾಂಬೂಲದ ರಂಗು ಬಳಕುತ್ತ ಕುಲುಕುತ್ತ ತೋರಿಕೆಯ ಲಜ್ಜಿಗೆಯ ರಂಗಿನಲ್ಲಿ ಕೊರಳ ಕೊಂಕಿಸಿ ಕುಣಿತದ ಹೆಜ್ಜೆಯಲ್ಲಿ ಬರುತ್ತಿದ್ದ ಸೀರೆ ಉಟ್ಟ ಉಗ್ರಾಣಿ ರುದ್ರ. ಮೂಡುತ್ತಿತ್ತು ಒಂದು ಹೊಸ ಲೋಕ. ಮಿರಿಯುವ ಬಿಸಿಲ ಧಗೆಯಲ್ಲೂ ಶಿವಮೊಗ್ಗದ ನೆಲಕ್ಕೆ ನವಿರು ತಂಪು. ಕುಡುಕ್ ನನ್ನ ಮಕ್ಕಳು ಈ ಗೋಣಿಗೆ ನನ್ನ ಮಕ್ಕಳು. ಹಸಿರು ಹಸಿ ಕೆಸರಲ್ಲಿ ಗೋಡೆ ಕಟ್ಟಿದಂತೆ ಇವ್ರನ್ನ ತಿದ್ದೋರು. ಗೊಣಗಿದವರೂ ಕಾಯುತ್ತಿದ್ದರು. ಹಾಗೆ ಬೈತಿದ್ದಿದ್ದು ಆ್ಯಕ್ಚುಲಾಗಿ ಅವ್ರನ್ನ ಇವರು.
ಹ್ಮ್ ಹ್ಮ್.
ಹೊಗಳ್ತಂಪಿದ್ರು ಬೈತೀನಿ.
ಹ್ಮ್.
ಗೊಣಗಿದವರೂ ಕಾಯುತ್ತಿದ್ದರು. ಈ ರಂಗಿನ ಬೆರಗು ಕಾಣಲು ಬೀದಿ ಬೀದಿಯಲ್ಲಿ ಕಾಯುತ್ತಾ ಇದ್ದರು. ಬಸಣ್ಣಿ, ಹನುಮ್ಯ, ಮುನಿಯರ ಮೆರವಣಿಗೆ ಆ ಸಂಜೆ ಹೆಗಲಲ್ಲಿ ಹೊತ್ತು ಮೆರವಣಿಗೆ.
ಸಾರಿ, ರಿಪೀಟ್ ಮಾಡ್ತೀನಿ. ಈ ರಂಗಿನ ಬೆರಗು ಕಾಣಲು ಕಾಯುತ್ತಿದ್ದರು. ಬಸಣ್ಣಿ ಹನುಮ್ಯ ಮುನಿಯರ ಮೆರವಣಿಗೆ ಆ ಸಂಜೆ ಹೆಗಲಲ್ಲಿ ಹೊತ್ತು. ಇದು ಹೇಗೋ ಬಸಣ್ಣಿ ಎಂದು ಹುಬ್ಬೇರಿಸಿದರೆ ಅವನುತ್ತರ ಒಂದೇ, ನಮ್ಮವ್ವ ದುರ್ಗವ್ವ ಕುಂತವಳೆ ನಮ್ಮೊಳಗೆ, ಬಿಡ್ತಾಳ ಕೈ ಎಂದಾದ್ರೂ?
ಹ್ಮ್. ಹ್ಮ್.
ಊರ ಪ್ರೆಸಿಡೆಂಟ್ ನಮ್ಮಪ್ಪ ಕರೆಸಿ ಅಂದಿದ್ರು, ಮಂಜುನಾಥ್ ಟಾಕೀಸ್ ಬಳಿ ಅಂಗಡಿ ಹಾಕೋ ಬಸಣ್ಣಿ, ಮಾರೋ ಕಡಲೆಕಾಯಿ. ನಕ್ಕು ಬಿಟ್ಟಿದ್ದ ಬಸಣ್ಣಿ.
ಹ್ಮ್.
ಬಿಡಿಯಯ್ಯ, ಗುಡಿಯೊಳಗಿನ ದೇವ್ರ ಕೆಟ್ಟನ ನಾನು ಕೂತ್ ತಿನ್ನೋಕ್ಕೆ.
ಹ್ಮ್.
ಅವ್ನು ತುಂಬ ಚೆನ್ನಾಗಿ ಕಡಲೆಕಾಯಿ ಕಾಯ್ತಿದ್ರು, ಅದು ಹೇಳೋದು.
ಹ್ಮ್.
ದೇವ್ರ ಕೆಟ್ಟ ಗುಡಿಯೊಳಗಿನ ದೇವ್ರ ಕೆಟ್ಟನ ನಾನು ಕೂತು ತಿನ್ನೋಕ್ಕೆ. ಬೆಳಕಿಗೆ ಬಾರದ ಭಾಗ್ಯವಂತ ಬಾವಲಿಗಳು ಈ ಬೀದಿ ಗೂಣಿಗರು.
ಹ್ಮ್.
ಕಲಾಯಿ ಇಲ್ಲದ ಪಾತ್ರೆ ಇದ್ದಕ್ಕಿಂತಂತೆ ಮಿಂಚಿ ಓಡುತ್ತಿದ್ದರು ಮನಸ್ಸಿನಲ್ಲಿ. ಕನ್ನೆ ಮನಸ್ಸಿನಲ್ಲಿ ಉಳಿದೇ ಬಿಟ್ಟರು ಮುಟ್ಟಲಾಗದೆ ಈ ಮಂದಿ. ಇಡೀ ಬೀದಿನೇ
ಏನು ಪಾತ್ರ ಸಂದರ್ಭ.
ಹ್ಮ್. ಭಾಳ ವಿವಿಡ್ಡಾಗಿ ಬಂದಿದಲ್ಲ ಎಷ್ಟು.
ಹ್ಞೂ ತುಂಬಾ ಸಂಸ್ಕೃತಿಗಳು ಬೀದಿಗಳೆಲ್ಲ.
ಹ್ಮ್.
ಅಂಥ ಬೀದಿಗಳನ್ನು ನಾವೀಗ
ಮ್ಯೂಸಿಯಮಲ್ಲೂ ನೋಡ್ಬೋದು.
ಅಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ ಈ ಬಡಾವಣೆಗಳನ್ನ ಕಟ್ಟಿದಾಗ ಫ್ಲ್ಯಾಟ್ಸ್.
ಈಗ ಹೋ ಅದು ಮತ್ತು ಇನ್ನೊಂದು ಮೇಡಮ್, ಇನ್ನೊಂದು ರೀಸನ್ ಏನು ಅಂತಂದರೆ ಒಂಥರ ಹೋಮೋಜನೈಸೇಷನ್ ಆಗ್ತಾ ಇದೆ ಅಲ್ವಾ, ಎಲ್ಲ ಒಂದೇ ಥರದ ಇದು ಕಲ್ಚರು.
ಹೌದು. ಹಾಗಾಗಿ ನಿಮಗೆ ಮನೆ ಅಡ್ರೆಸ್ ಯಾರಾದರೂ ಕೊಟ್ಟರೆ ಕಂಡುಹಿಡಿಯೋದು ಎಷ್ಟು ಕಷ್ಟ ಗೊತ್ತಾ?
ಹ್ಮ್.
ಪಕ್ಕದಲ್ಲೇ ಒಂದು ಗೂಡಂಗಡಿ ಇದೆ, ಅಂಗಡಿ ಇದೆ, ಟೀ ಅಂಗಡಿ ಇದೆ, ಆಟೋ ಇದೆ, ಆಟೋ ಸ್ಟ್ಯಾಂಡ್ ಇದೆ ಅಂತಾರೆ.
ಹಾಂ.
ಅಲ್ಲ
ಎಲ್ಲರೂ ಅದೇ ಇರುತ್ತೆ.
ಎಲ್ಲ ಕಡೆದು ಅದೇ ಇದೆ.
ಅಲ್ಲ, ಮತ್ತೆ ಈಗ ನೆರೆ ನೆರೆಹೊರೆ ಕಾನ್ಸೆಪ್ಟೇ ಹೊರಟೋಯ್ತಲ್ಲ.
ನಾನು ಪ ಮೊನ್ನೆ ಹೋದಾಗ ಅಲ್ಲಿ ದುರ್ಗೆ ಮಾರಮ್ಮನ ಗುಡಿ ಇದೆ,
ಈ ಬೀದಿಗಳಲ್ಲಷ್ಟೇ ನೀವು ನೋಡ್ಬೋದು.
ಹಾಂ.
ಗುಡಿ ಪಕ್ಕದಲ್ಲೇ ನಂದಿನಿ ಮಿಲ್ಕ್ ಬೂತ್ ಇದೆ. ಆ ಮಿಲ್ಕ್ ಬೂತ್ ಹಿಂದ್ಗಡೆಗೆ ಒಂದು ಸ್ಕೂಲ್ ಇದೆ, ಸ್ಕೂಲ್ ಎದುರುಗಡೆಗೇ ಆಟೋ ಸ್ಟ್ಯಾಂಡ್ ಇದೆ.
ಅಲ್ಲಿ ಕೇಳಿ ಹೆಸರು.
ಅಯ್ಯೋ, ಎಷ್ಟೊಂದು.
ನೀವು ಅಲ್ಲಿ ಬನ್ನಿ, ಅಲ್ಲಿ ಬಂದರೆ ಗೊತ್ತಾಗ್ಬಿಡುತ್ತೆ.
ಏನು
ಅಲ್ಲ, ಎಷ್ಟೊಂದು ಅಲ್ಲ, ಇದು ಎಲ್ಲ ಕಡೆಗೂ ಇದೆ, ಎಲ್ಲ ಬೀದಿನಲ್ಲೂ ಇರುತ್ತೆ.
ಎಲ್ಲ ಕಡೆ ಆಗೋದು. ನಿನ್ನೆ ತಾನೇ ಸಂಜೆ ಊಟ ಮಾಡುವಾಗ.
ಈ ಬಾಟಾ ಶೂ ಕ ಇದಕ್ಕೆ ಹೋದರೆ ಎಲ್ಲ ಶೂಸ್ಗಳು ಒಂದೇ ಥರ
ಹಾಂ ಹಾಂ, ಹೌದು.
ಒಂದೇ ಥರ ಇರ್ತದೆ.
ಹೌದೌದು. ನಿನ್ನೆ ಕಮಲಾ.
ಹಾಗೆಯೇ ಇವಾಗ.